ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಈಕೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಅದು ಇದೆ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಇಪ್ಪತ್ತೊಂದು.
ಟ್ವೆಂಟಿ ಒನ್ ಮಾಡಲು.
ಹಾಂ.
ಓನರ್ ಎಷ್ಟು ಇದ್ರಣ್ಣ ಗಾಡಿ?
ಮೂರು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ. ಲೋನ್ ಇದೆ ಗಾಡಿದೆ ಮೇಲೆ.
ಲೋನ್ ಇದೆಯಾ?
ಹಾಂ, ಅದು ಗಾಡಿ ತೊಗೊಂಡ್ರೆ ಅದು ಕ್ಲಿಯರ್ ಮಾಡಿ ಕೊಡ್ತೀವಿ ಅದು.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ನು ನಾಲ್ಕು ಫ್ರೆಶ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಎಪ್ಪತ್ತು ಸಾವಿರ ಆಗಿದೆ.
ಎಪ್ಪತ್ತು ಸಾವಿರ ಹೊಡೆಯುತ್ತೆ.
ಹ್ಞೂ, ಟೈಯರ್ ಹಾಕ್ಸಿ ಒಂದು ನಾಲ್ಕು ಟೈಯರ್ ಹಾಕ್ಸಿ ಒಂದು ವಾರ ಆಯ್ತು ಅಷ್ಟೇ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಓ, ಇಂಜಿನ್ ಎಲ್ಲ ಇದು ಚೆನ್ನಾಗಿದೆ. ಸಿ ಎನ್ ಜಿ ಫಿಟ್ ಗಾಡಿ.
ಸಿ ಎನ್ ಜಿ ಫಿಟ್ಟಿಂಗ್ ಬಂದಿದೆ?
ಹಾಂ, petrol with C N G, company fitted.
Company fitted.
ಹ್ಞೂ, ಸೆವೆನ್ ಸೀಟ್ರ್ ಗಾಡಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದಾರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಸಿಸ್ಟಮ್ ಇದೆ.
ಹ್ಞೂ.
ಇದು ಹಿಂದೆ ಸ್ಪೆಲ್ಲರ್ ಇದೆ, ಮುಂದೆ ಸ್ಪೆಲ್ಲರ್ ಇದೆ.
ಹ್ಞೂ.
ಎಲ್ಲ ಇದೆ ಗಾಡಿಗೆ.
ಬಂಪರ್ ಬಂಪರ್ ಎಲ್ಲ ಹಾಕ್ಸಿದ್ದೀರಾ?
ಬಂಪರ್ ಗಿಂಪರ್ ಎ ಟು ಜೆಡ್ ಇದೆ.
ಸಿಸ್ಟಮ್ ಎಲ್ಲ ಇದೆ ಒಳಗಡೆ?
ಹಾಂ, ಸೋನಿ ಸಿಸ್ಟಮ್ಮು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಇದು?
ಎರಡು ಸಾವಿರದ ಇಪ್ಪತ್ತೊಂದು.
ಟ್ವೆಂಟಿ ಒನ್ ಮಾಡಲು.
ಹ್ಞೂ.
ಓನರು?
ಓನರ್ ಮೂರು ಓನರ್ ಆಗಿದ್ದಾರೆ.
ಮೂರು ಓನರ್ ಆಗಿದ್ದಾರೆ.
ಹ್ಞೂ.
ಗಾಡಿಯಲ್ಲಿ ಲೊಕೇಶನ್ ಇರೋದು?
ಈಗ ಶಿವಮೊಗ್ಗ ಡಿಸ್ಟಿಕ್ ಸೊರಬದಲ್ಲಿ ಇರೋದು.
ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು?
ಶಿವಮೊಗ್ಗದಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಸೊರಬ ಅಂತ.
ಒಂದು ಎಂಬತ್ತು ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ನಾಲ್ಕು ಎಂಬತ್ತು ಅಂತೀವಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಒಂದು ಐದು ಹತ್ತು ಸಾವಿರ.
ನಾಲ್ಕು ಎಂಬತ್ತು ಹೇಳ್ತೀರಾ?
ಹ್ಞೂ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಲೋನು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೀನಿ.
ಲೋನ್ ಕ್ಲಿಯರ್ ಆಗುತ್ತೆ. ಈಕೋ ಸೆವೆನ್ ಸೀಟರ್ ಅಲ್ಲ ಗಾಡಿ?
ಹ್ಞೂ. ಹಾಂ, ಸೆವೆನ್ ಸೀಟ್ರ್ ಗಾಡಿ.
ಡೆಂಟು ಕ್ರಚಸ್ ಏನಿಲ್ಲ?
ಡೆಂಟು ಸ್ಕ್ರ್ಯಾಚಸ್ ಏನೂ ಇಲ್ಲ.
ನೀಟಾಗೈತೆ.
ಹ್ಞೂ, ಕ್ಲೀನಾಗಿದೆ ಗಾಡಿ.
ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟರ್ ಅಂದರೆ?
ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಶಿವಮೊಗ್ಗದಿಂದ ಎಂಬತ್ತು ಕಿಲೋಮೀಟರ್ ಆಗುತ್ತೆ.
ಹಾಂ.
ಈಗ ಹೇಳ್ತಿರೋದು ಎಷ್ಟು, ಐದು?
ಏನು ಸರ್?
ಈಗ ರೇಟ್ ಎಷ್ಟು ಹೇಳ್ತಿರೋದು ಗಾಡಿಗೆ?
ನಾಲ್ಕು ಎಂಬತ್ತು.
ನಾಲ್ಕು ಎಂಬತ್ತು.
ಹ್ಞೂ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Thank you. ಹ್ಞೂ.